ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವಾಗೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಅನಿಸಿಕೆ ಕೇಳಿದ್ವಿ. ಈಗ ಟೀಚರ್ಗಳ ಅನಿಸಿಕೆ ಇರುತ್ತೆ. ಅವ್ರು ಹೇಗೆ ನನ್ನ ಕ್ಲಾಸಿಗೆ ಹೇಗೆ ಪರಿಚಯ ಆದರು, ಕ್ಲಾಸಿಗೆ ಹೇಗೆ ಸೇರ್ಕೊಂಡ್ರು ಅನ್ನೋದು ಕೂಡ ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ಮಿಸ್ ಮಾಡಬೇಡಿ, ಕಡೆವರೆಗೂ ನೋಡಿ. ಯಾಕೆಂದ್ರೆ ಮಧ್ಯೆ ಕಟ್ ಮಾಡೋದು ಬೇಡ, ಲೈವಲ್ಲೇ ಹೋಗ್ಬಿಡೋಣ ಅಲ್ವಾ? ಬನ್ನಿ ಬನ್ನಿ, ಕೇಳ್ತಾ ಹೋಗೋಣ.
ಟೀಚರ್ಸ್ಗಳು ನಿಮ್ಗೆ ಅಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ಒಬ್ಬೊಬ್ಬರಾಗಿ ಬಂದು ಇಲ್ಲೇ ಕುತ್ಕೊಂಡು ಅನಿಸಿಕೆಗಳನ್ನ ಹಂಚ್ಕೊಂತಾರೆ. ಏನಕ್ಕಪ್ಪ ನಿಮಗೆ ಟೀಚರ್ಗಳ ಅನಿಸಿಕೆನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವರು ಟೀಚರ್ ಆಗ್ಲಿಕ್ಕೆ, ನನ್ನ ಸಂಸ್ಥೆಗೆ ಟೀಚರ್ ಆಗಕ್ಕೆ ಇವರ ಪ್ರಯತ್ನ ಹೇಗಿತ್ತು? ನಾನು ಸಾಮಾನ್ಯಕ್ಕೆ ನನ್ನ ಗುಣ ಇರೋದೇ ನಾನು ಟೀಚರ್ ಆಗಿ ತಗೊಳ್ಳೋದು. ಯಾಕಂದ್ರೆ ಸುಮ್ಮನೆ ಕ್ಲಾಸಿಗೆ ಬರ್ತಾರೆ, ಕ್ಲಾಸು ಅಂತ ಮಾಡಬಾರ್ದು. ಇದು ನಂದು ನಾ ಫೀಲಿಂಗ್ ಅಲ್ಲಿ ನಾನು ಕ್ಲಾಸ್ ಮಾಡೋರ್ನ ಮಾತ್ರ ನಾನು ತಗೊಳ್ಳೋದು. ಇವ್ರಿಗೆ ಹೇಗೆ ಫೀಲಿಂಗ್ಸ್ ಇತ್ತು ಅಂತ ಕೇಳೋಣ ಕಂದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಧ್ಯಾ. ನಾನು ಮ್ಯಾಮ್ ಹತ್ರ ಬಂದು ಬೇಸಿಕ್ ಕ್ಲಾಸಿಂದಾನೇ ಸ್ಟಾರ್ಟ್ ಮಾಡಿರೋದು. ನನಗೂ ಉಕ್ಸು ಕಾಜ ಏನೂ ಬರ್ತಾ ಇರಲಿಲ್ಲ. ಎಲ್ಲ 6 ತಿಂಗಳು ಎಲ್ಲ ಕಲಿತು ಈಗ ಅಡ್ವಾನ್ಸ್ ಕ್ಲಾಸು ಮತ್ತು ಈಗ ಬೊಟಿಕ್ ಲೆವೆಲ್ಲು ಕಲ್ತಿದ್ದೀನಿ. ಈಗ ಮ್ಯಾಮ್ ಹತ್ರನೇ ಈ ಒಂದು ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಮ್ಯಾಮ್ ತುಂಬ ಅವರು ಪ್ರೀತಿಯಿಂದ ಹಿಡಿದು ಅವ್ರು ಏನೇನು ನಮ್ಮದು ನಮ್ಮ ಹತ್ರ ಏನೇ ಇದೆಲ್ಲ ಇದೆ ಅಂದರೆ ನಮ್ಮ ಟ್ಯಾಲೆಂಟ್ ನಮ್ಮದು ಆಚೆ ತರಬೇಕು ಅಂತ ಹೇಳಿ ಎಲ್ಲ ಮಾಡಿ, ಅದು ಮಾಡಲೇಬೇಕು, ನಿಮ್ಮ ಕೈಯಲ್ಲಿ ಆಗತ್ತೆ ಅಂತ ನಮಗೆ ಪಾಸಿಟಿವ್ ಆಗಿ ಇದು ಮಾಡಿ, ನಮಗೆ ಈ ಥರ ಇದು ಮಾಡಿ ನಮಗೆ ಟೀಚರ್ ಥರ ಇದು ಮಾಡಿದ್ದಾರೆ. ನಾನು ಮಾಡ್ತೀನ ಅಂತಲೇ ನನಗೆ ಗೊತ್ತಿರಲಿಲ್ಲ. ಮ್ಯಾಮ್ ನನಗೆ ಮಾಡಿಸಿ ಈಗ ಟೀಚರಾಗಿ ಇದು ಮಾಡಿದ್ದಾರೆ ನನಗೆ.
ಓಕೆ, ಅವ್ರಿಗೆ ಕನ್ನಡ ಪ್ರಾಬ್ಲಮ್ ಇದೆ, ಹಾಗಾಗಿ ಅವಳು ಕಷ್ಟಪಟ್ಟು ಕನ್ನಡ ಮಾತಾಡ್ತಿದ್ದಾರೆ. ಅದು ಏನಾದ್ರು
ನನ್ನ ಸಾರಿ, ಏನು ನಾನು ಕನ್ನಡ ಬಂದಿಲ್ಲ ಅಂತ ಇದು ಮಾಡ್ಕೋಬೇಡಿ, ಸಾರಿ.
ಇಷ್ಟು ಕನ್ನಡ ಮಾತಾಡಿದ್ರೆ ನಾವೆಲ್ಲ ಪ್ರೀತಿಯಿಂದ ಅಪ್ಕೊಂತೀವಪ್ಪ, ಅಲ್ವೇನ್ರೋ? ಓಕೆ, ನಮ್ಮ ಸಂಧ್ಯಾ ಕ್ಲಾಸಿಗೆ ಸೇರ್ಕೊಂಡು 2 ವರ್ಷದ ಹಿಂದೆ ಕ್ಲಾಸಿಗೆ ಸೇರ್ಕೊಂಡ್ರು. ಕ್ಲಾಸಿಗೆ ಸೇರ್ಕೊಂಡಾಗ ಏನು ಗೊತ್ತಿರ್ಲಿಲ್ಲ ಮ್ಯಾಮ್, ನನ್ಗೇನು ಗೊತ್ತಿಲ್ಲ, ಬಟ್ ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ. ಎಷ್ಟು ತಿಂಗಳು ಹೋಗಿದ್ದಕ್ಕಂತ ಬೇರೆ ಕಡೆ?
3 ಮಂತ್ಸ್.
3 ನಗು ಬರುತ್ತೆ ಅದನ್ನ ಕೇಳಿದ್ರೆ. ಓಕೆ, 3 ತಿಂಗಳು ಕಾಲ ಕ್ಲಾಸಿಗೆ ಹೋಗಿದ್ದಾರೆ ಬೇರೆ ಕಡೆ. ಅವ್ರಿಗೆ ಏನೂ ಅರ್ಥ ಆಗ್ತಾ ಇಲ್ಲ. ಬಂದ್ರೆ ಒಂದು ಸೂಜಿ ಎಮ್ಮಿಂಗ್ ಆಗ್ಲಿ, ಒಂದು ಸೂಜಿದ ಉಕ್ಸು ಕಾಜ ಹಾಕೋದಾಗ್ಲಿ, ಕಟ್ಟಿಂಗ್ ರೌಂಡ್ ಶೇಪೇ ಬರ್ತಾ ಇಲ್ಲ. ಬಂದು ಮ್ಯಾಮ್ ನನಗೆ ಕ್ಲಾಸ್ಗೆ ಹೋಗ್ತಿದ್ದೀನಿ, ಅಲ್ಲೇನು ಅರ್ಥ ಆಗ್ತಿಲ್ಲ ನನಗೆ, ನಿಮ್ಗೆ ಎಷ್ಟು ತಿಂಗಳು ಬೇಕು ಕಲಿಯೋಕ್ಕೆ ಅಂದ್ರು. ಎಷ್ಟು ತಿಂಗಳು ಬೇಕು? ನಮ್ಗೆ ತಿಂಗ್ಳುಗಟ್ಟಲೆ ಅಂದ್ರೆ ನಮ್ಗೆ ನಗು ಬಂದ್ಬಿಡುತ್ತೆ. ಆಮೇಲೆ ತಿಂಗ್ಳುಗಟ್ಟಲೆ ಬೇಡಕಂದ ಬೇಸಿಕ್ ಒಂದು, ಅಡ್ವಾನ್ಸ್ ಒಂದು, ನೀ ನೆಕ್ಸ್ಟ್ ಕ್ರಿಯೇಟ್ ಮಾಡ್ಬೇಕು ಹೇಗೆ ಅಂತ ಹೇಳಿ ಫ್ಯಾಷನ್ ಡಿಸೈನಲ್ಲಿ ನಾವು ಹೇಳ್ಕೊಡ್ತೀವಿ, ಎಲ್ಲ ಥರ ಕಲಿಬೇಕು ಅಂದೆ. ಓಕೆ ಮ್ಯಾಮ್, ನೀವು ಹೆಂಗೆ ಹೇಳ್ತೀರ ನಾನು ಫಾಲೋ ಮಾಡ್ತೀನಿ ಅಂತ ಕ್ಲಾಸಿಗೆ ಸೇರ್ಕೊಂಡ್ರು.
ಸೇರ್ಕೊಂಡು ಆದ್ಮೇಲೆ ಒಂದು ವರ್ಷ ಎಷ್ಟು ಸಿನ್ಸಿಯರ್ ಅಂದ್ರೆ, ನನಗೆ ಎಷ್ಟು ತಾಳ್ಮೆ ಇದೆಯೋ ಅಷ್ಟು ತಾಳ್ಮೆ ಇದೆ ಇವ್ಳಿಗೂ. ಅಷ್ಟೇ ಅಲ್ಲ, ಬರೀ ಟೈಲರಿಂಗ್ ಅಷ್ಟೇ ಅಲ್ಲ, ಇದನ್ನೆಲ್ಲ ಕಲ್ತಿರೋ ಟೈಲರಿಂಗ್ ಆಗಲಿ, ಕುಚ್ಕ ಅದನ್ನು ಕಲ್ತಿದ್ದಾರೆ. ಆರಿ ವರ್ಕು ನನ್ನ ಕಡೆಯಿಂದ ಗಿಫ್ಟ್ ಆಗಿ ಹೇಳ್ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಆರಿ ವರ್ಕು ಬರುತ್ತೆ, ಹೇಳ್ಕೊಡಲ್ಲ, ಬರಲ್ಲ ಮ್ಯಾಮ್, ನಮ್ಗೆ ಬರಲ್ಲ ಮ್ಯಾಮ್, ಭಯ ಮ್ಯಾಮ್. ಅದಕ್ಕೆ ಯಾಕೆ ಭಯ? ಕನ್ನಡ ಎಲ್ಲಿ ಮಾತಾಡಿದ್ರೆ ತಪ್ಪಾಗುತ್ತೋ ಅನ್ನೋದು ಭಯ ಇರುತ್ತೆ. ಹಂಗಾಗಿ ಅವಳು ನಮ್ಮ ಮುಂದೆ ಹೋಗೋಕೆ ಹೆದರ್ತಾರೆ, ಯಾಕೆ ಕನ್ನಡ ತಪ್ಪಾಗ್ಬಿಟ್ರೆ ಅಂತ. ಇಲ್ಲ ಕಂದ, ತಪ್ಪಾದ್ರೂ ಪರವಾಗಿಲ್ಲ, ನೀನ್ ಮಾತಾಡ್ತಾ ಇದೆಯಲ್ಲ ಅದೇ ಗ್ರೇಟ್, ಮಾಡು ಮಾಡು ಅಂತೇಳಿ ಇದು ಮಾಡಿದ್ದಕ್ಕೆ ಆರಿ ವರ್ಕು ಬರುತ್ತೆ. ಈಗ ಮೊನ್ನೆ ಯಾವುದಕ್ಕೂ ಒಂದು ಮಾಡಿಸ್ದಾಗ ಎಷ್ಟು ಚೆನ್ನಾಗಿ ಮಾಡ್ತಾನೆ. ಹೇಳ್ದೆ ಟೀಚರ್ ಕುಮಾರಿ ಮ್ಯಾಮ್ಗೆ ಹೇಳ್ದೆ, ಇವ್ರಿಗೆ ಖಂಡಿತವಾಗ್ಲೂ ನನ್ನ ಕಡೆಯಿಂದ ಪೂರ್ತಿ ಕಲ್ಸ್ಕೊಡ್ಬೇಕು ನೀವು ಅಂತೇಳಿ, ನನ್ನ ಕಡೆಯಿಂದ ಗಿಫ್ಟ್ ಆಗಿ ನೀವು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಎಲ್ಲ ಬರುತ್ತೆ, ಬಟ್ ಭಯದಿಂದ. ಮತ್ತೆ ಬ್ಯೂಟಿಷಿಯನ್ ಕೂಡ ಸ್ಯಾರಿ ಡ್ರಾಪಿಂಗ್, ಹೇರ್ ಸ್ಟೈಲ್, ಮೊನ್ನೆ ನಮ್ಮ ಹುಡುಗಿರೇ ಆಶ್ಚರ್ಯಪಟ್ರು. ನಮ್ದು ಇಲ್ಲಿ ಇದ್ದಾಗ ತಗೊಂಡ್ಬಿಟ್ಟು ಬಡಬಡ ಅಂತ ಹೇರ್ ಸ್ಟೈಲ್ ಮಾಡಿ ಸುಮ್ಮನೆ ನಿಂತ್ಕೊಂಡಿದ್ದಾರೆ. ಮ್ಯಾಮ್ ಇಷ್ಟು ಬೇಗ ಮುಗಿಸಿದ್ದಾರೆ ಅಂತ. ಅವಾಗ ಗೊತ್ತಾಯ್ತು ಇವ್ರಿಗೆ ಟ್ಯಾಲೆಂಟ್ ಇದೆ ಅಂತ. ಅದಕ್ಕೇನೆ ಯಾರ್ಯಾರ ಟ್ಯಾಲೆಂಟ್ ನೀವು ತೋರಿಸ್ಕೋಬೇಕು. ನೀವು ಅಷ್ಟೇ ಅಲ್ಲ, ಇವ್ರ ಥರ ಒಳಗೆ ಇಟ್ಕೋಬೇಡಿ. ಇವ್ರು ತುಂಬಾನೇ ಹೇಳ್ಕೊಳಕ್ಕೆ ಹೆದರ್ಕೊಂತಾರೆ, ಒಂದು ನಿಮ್ಮ ಹತ್ರ ಹಿಂಗೆ ಮಾತಾಡೋಕೆ ಹೆದರ್ಕೊಂತಾರೆ. ಕಾರಣ ಏನಕ್ಕೆ ಅಂದ್ರೆ ಕನ್ನಡ ತಪ್ಪಿಲ್ಲ, ಕನ್ನಡ ಬರುತ್ತಲ್ಲ, ನಾವು ಮಾತಾಡೋದು ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಫಸ್ಟೇ ಸಾರಿ ಕೇಳ್ಬಿಡಿ, ನಮ್ಗೆ ಸರಿಯಾಗಿ ಬರಲ್ಲ, ನೀವು ಅರ್ಥ ಮಾಡ್ಕೊಂಬಿಡಿ ಅಂತ. ಅವಾಗ ನಿಮ್ಮಲ್ಲಿರೋದು ಏನೇ ಟ್ಯಾಲೆಂಟ್ ಇದ್ರೂ ಹೊರಗಾಕ್ಬೇಕು ನೀವು. ಏನಕ್ಕೆ ಹೇಳಿ, ನಿಮ್ಗೆ ಏನು ಗೊತ್ತಿದೆ ಅಂತ ನಮ್ಗೆ ಬೇರೆಯವ್ರಿಗೆ ಹೇಳ್ಕೊಂಡಾಗ ಹೆಂಗ್ ಗೊತ್ತಾಗುತ್ತೆ? ಇವಾಗ ಗೊತ್ತಾಗಿರೋದಕ್ಕೆ ನೋಡಿ, ಟೀಚರ್ ಆಗಿ ಈ ಸ್ಥಾನದಲ್ಲಿ ಕುತ್ಕೊಳ್ಳೋದು ಅಂದ್ರೆ ತಮಾಷೆ ಮಾತಲ್ಲ. ಕನ್ನಡನೂ ಗೊತ್ತಿಲ್ಲದೆ, ಎಲ್ಲ ಕೆಲಸ ಏನೂ ಗೊತ್ತಿಲ್ದನ್ನ ಚೆನ್ನಾಗಿ ರೆಡಿ ಮಾಡಿ ಒಂದು ಟೀಚರ್ ಸ್ಥಾನ ನಿಲ್ಸೋದಿದೆಯಲ್ಲ, ನನಗಂತೂ ತುಂಬಾ ಹೆಮ್ಮೆ ಇದೆ. ಏನ್ ಕಂದ?
ತುಂಬ ಧನ್ಯವಾದಗಳು ಮ್ಯಾಮ್, ಟೀಚರಾಗಿ ತಗೊಂಡಿರೋದಕ್ಕೂ ಧನ್ಯವಾದ.
ಅದಕ್ಕೆ ಅರ್ಹತೆ ನಿನಗಿದೆ, ತಾಳ್ಮೆನೂ ಅಷ್ಟೇ ಇದೆ. ನಾನು ಒಂದು 5 ನಿಮಿಷ ನಾನು ಅವ್ರಿಗೆ ಹೇಳ್ಕೊಟ್ರೆ, ಇವಳು 5 ನಿಮಿಷ ಹೇಳ್ಕೊಡೋದ್ನೇನೆ 6 ನಿಮಿಷ 7 ನಿಮಿಷ ತಗೊಂಡು ಹೇಳ್ಕೊಡ್ತಾರೆ. ಅಷ್ಟು ನಿಧಾನವಾಗಿ ಹೇಳ್ಕೊಟ್ಟು ಲೈವ್ ಕ್ಲಾಸಿಗೆ ಬರೋರಿಗೆಲ್ಲ ನಿಮಗೆ ತುಂಬ ಲೈವ್ ಕ್ಲಾಸಿಗೆ ಬರೋರಿಗೆ ಗೊತ್ತಿರುತ್ತೆ. ಪಕ್ಕನೇ ಕುತ್ಕೊಂಡು ನಾನು ಹೇಳ್ಕೊಟ್ಟಾದ್ಮೇಲೆ ಕಳಿಸ್ತೀನಿ, ಅವ್ರು ಪಕ್ಕನೇ ಕುತ್ಕೊಂಡು ನೀಟಾಗಿ ಹೇಳ್ಕೊಟ್ಟು ಸ್ಟಿಚಿಂಗು ಮಾಡಿಸ್ತಾ ಇರ್ತಾರೆ, ಖುಷಿಯಾಗಿ ಹೋಗುತ್ತೆ. Okay, love you.
Thank you ma'am.
<laughs> Okay, ಅವ್ರ ಮಕ್ಕಳು ಸ್ಕೂಲಿಗೆ ಕರ್ಕೊಂಡ್ ಬರ್ಬೇಕು, ಹಂಗಾಗಿ ಲೇಟ್ ಆಗ್ತಾ ಇದೆ. ಒಂದು ನಮ್ದೊಂದು ಸೆಲ್ಫಿ ತೆಗೀರಿ, ಫೋಟೋ ತೆಗೀರಿ, ನಂದು ನನ್ನ ಗೊಂಬೆದು ಒಂದು ಸೆಲ್ಫಿ ತೆಗೀರಿ.
ಇರಲ್ಲ. ಆಫ್ ಮಾಡ್ಬೇಕಾಗ್ತದ.
ಓಕೆ,
ಸರ್, ಪಕ್ಕದಲ್ಲೇ ಕ್ಯಾಮ್ರಾ ಇದೆಯಲ್ಲ ಹಂಗೆ.
ಇಲ್ಲಿ ಇವ್ರು ಅಂಬಿಕಾ ಅಂತೇಳಿ ಇವ್ರು ಕಾಣಿಸ್ತಾ ಇದ್ದಾರಾ?
ತೆಗೆದ್ಬಿಡು, ಚೇರ್ ತೆಗೆದ್ಬಿಡು, ಚೇರ್.
ಇಲ್ಲ, ಕಾಣಿಸ್ತಾ ಇದಾರಂತೆ. ಯಾಕೆ ನನ್ನ ಪಕ್ಕ ಕುತ್ಕೊಂಡ್ರೆ ಪವರ್ ಜಾಸ್ತಿ ಅಂತ. ಅಬ್ಬಾ ಹೋಗ್ಲಿ,
ಹಂಗೆ ಜರುಗ್ಬಿಡಿ, ಆ ಚೇರ್ ತಳ್ಬಿಡಿ ಕಡೆಗೆ.
ಅದು ಇಲ್ಲಿಗೆ ಬಂದ್ರೆ ಒಂದು ಡಬಲ್ ಪವರ್ ಸಿಗುತ್ತೆ ಅದಕ್ಕೆ. ಅಲ್ಲಿ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಂಬಿಕಾ ಅಂತ. ನಂದು ಮ್ಯಾಮ್ದು ಸ್ಟೂಡೆಂಟು ಆಮೇಲೆ ಟೀಚರ್ದು ಸಂಬಂಧ ಇವತ್ತು ನಿನ್ನೆದು ಅಲ್ಲ, 8 ವರ್ಷದ, 8-9 ವರ್ಷ ಹೆಚ್ಚು ಕಮ್ಮಿ. ನಾನು ಅಷ್ಟೇ, ಏನೂ ಇರಲಿಲ್ಲ, ಜೀರೋನ.
ಒಂದ್ ನಿಮಿಷ, ಇಲ್ಲಿ ಇದು ಬೊಂಬಿக்கும் ಪವರ್ ಅಲ್ಲ ಇದು.
ಯಾಕೆ? ಇದು ಥರ ಬರ್ಬೇಕು.
ಇದು ಅಂಬಿಕನ್ ಪವರ್ ಅಲ್ಲ,
ಜೋಶ್ ಜೋಶ್ ಜೋಶಲ್ಲಿ ಬರಬೇಕು, ಜೋಶಲ್ಲಿ.
ಪಕ್ಕಕ್ಕೆ ಬಂದ್ರೆ ಜೋಶ್ ಹೋಯ್ತು ಅಂದ್ರೆ ಎಂತ ಮಾಡೋದು? ಆ ಜೋಶ್ ಹೆಂಗಿರ್ಬೇಕು?
ಆಫ್ ಮಾಡ್ಲಂಗೆ?
ಇಲ್ಲ, ಬರ್ಲಿ, ಅದು ಲೈವ್ ಬರ್ಲಿ, ಪರವಾಗಿಲ್ಲ. Okay, done.
Okay, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಂಬಿಕಾ ಅಂತ. ನಂದು ಮ್ಯಾಮ್ದು ಹಳೇ ಪರಿಚಯ, ಹೆಚ್ಚು ಕಮ್ಮಿ 8ರಿಂದ 9 ವರ್ಷ ನಂದು ಮ್ಯಾಮ್ದು ಪರಿಚಯ. ನಾನು ಅಷ್ಟೇ ಜೀರೋ ನಾಲೆಜಿಂದ ಬಂದೆ ಬೇಸಿಕ್ಕು ಕಲಿಯೋಣ ಅಂತ. ನಮ್ಮ ಮನೆ ಮೇಲ್ಗಡೆನೇ ಇದ್ರು, ಬಟ್ ನಂಗೆ ಅವಾಗ ಕಲಿಯೋಕ್ಕಾಗಲಿಲ್ಲ, ನಮ್ಮ ಪಾಪು ಚಿಕ್ಕದಿರೋದ್ರಿಂದ. ಆಮೇಲೆ ಅವ್ರ ಅಂಗಡಿನೇ ಚೇಂಜ್ ಮಾಡಿದ್ರು. ಆಮೇಲೆ ನಂಗೆ ಕಲಿಯೋ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಅವ್ರ ಅಂಗಡಿ ಹುಡ್ಕೊಂಡು ಹೋಗಿ ಕಲಿತೆ. ಜೀರೋ ನಾಲೆಜಿಂದ ಕಲಿತೆ, ಎಲ್ಲ ಕಲಿತೆ, ಡಿಸೈನ್ ಕಲಿತೆ, ಬೇಸಿಕ್ ಕಲಿತೆ, ಎಲ್ಲ ಥರ ಡಿಸೈನ್ಗಳು ಕಲಿತೆ. ಆವಾಗ ಮತ್ತೆ ಮ್ಯಾಮ್ ನನಗೆ ಇಲ್ಲಿ ಒಂದು ಸ್ವಲ್ಪ ದಿನ ವರ್ಕ್ ಮಾಡು ಅಂತಂದರು. ನಾನು ತುಂಬ ಖುಷಿಯಿಂದ ಅವ್ರ ಜೊತೆ ಹೆಚ್ಚು ಕಮ್ಮಿ 4 ವರ್ಷ ಮಾಡಿದೆ ಅನ್ಕೊತೀನಿ. ಆವಾಗೆಲ್ಲ ಕೊರೋನಾ ಬಂತು. ಕೊರೋನಾ ಬಂದಮೇಲೂ ಕೂಡ ಮ್ಯಾಮ್ ನನ್ನ ಜೊತೆಗೆ ಇದ್ದರು. ತುಂಬ ಖುಷಿ ಅಂದರೆ ಏನು ಗೊತ್ತಾ, ಆ ಕಷ್ಟದ ಟೈಮಲ್ಲಿ ಜೊತೆಗಿದ್ರು. ಮತ್ತು ಕ್ಲಾಸು ಅಷ್ಟೇ, ಒಂದು ಸ್ವಲ್ಪನೂ ಏ ಹೋಗೆ ಕಣೆ, ಹೇಳಲ್ಲ ಕಣೆ, ಹಂಗೇನು ಎಷ್ಟು. ಮ್ಯಾಮ್ಗೆ ಇನ್ನೊಂದೇನು ಅಂದರೆ ಚಪ್ಪಾಳೆ ಏನಕ್ಕೆ ಕೊಡಬೇಕು ಅಂದರೆ ತಾಳ್ಮೆಗೆ. ಮ್ಯಾಮ್ ತಾಳ್ಮೆಗೆ ಎಷ್ಟು ಚಪ್ಪಾಳೆ ಕೊಟ್ಟರು ಕಡಿಮೆನೆ. ಅಷ್ಟೇ ಪ್ರೀತಿ, ಅಷ್ಟೇ ಕಾಳಜಿ, ಎಷ್ಟೇ ಟೆನ್ಷನ್ ಇದ್ರೂ ಕೂಡ ಅದೇ ಸ್ಮೈಲು. ಮತ್ತು ಏನೇ ತಪ್ಪು ಮಾಡಿದ್ರು ತಿದ್ದಿ ಬುದ್ಧಿ ಸಮಾಧಾನ ಕಣೆ, ಹಿಂಗೆ ಹಿಂಗಿರ್ಬೇಕು ಹಂಗಿರ್ಬೇಕು. ಇವತ್ತು ಇಷ್ಟು ಧೈರ್ಯವಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಮೇಯ್ನ್ ರೀಸನ್ ಕಾರಣನೇ ಮ್ಯಾಮು. ಯಾಕೆಂದರೆ ನಾನು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ನಂಗೆ ಇಷ್ಟು ಧೈರ್ಯವಾಗಿ ಮಾತಾಡೋಕ್ಕೂ ಕೂಡ ಬರ್ತಿರ್ಲಿಲ್ಲ. ನಾನು ಇವ್ರ ಹತ್ರ ಬಂದಮೇಲೆ ಇಷ್ಟು ಧೈರ್ಯವಾಗಿ ಮಾತಾಡ್ತೀನಿ ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ ಅಷ್ಟು ಧೈರ್ಯ ಅನ್ನೋದು ಹಿಂಗೆ ಇರಬೇಕು ಕಣಂಬಿಕಾ, ಸಿಟೀಲಿ ಇದೇ ಥರ ಇರಬೇಕು. ಹೊರಗಡೆ ಹೋಗೋಕ್ಕೂ ಕೂಡ ನಾನು ಹೆದರ್ತಿದ್ದೆ. ಮ್ಯಾಮ್ ಜೊತೆಗೆ ಬಂದಮೇಲೆ ಪ್ರತಿ ಒಂದಕ್ಕೂ ನಾನು ಮ್ಯಾಮ್ ಜೊತೆಗಿದ್ದೀನಿ. ಕೈ ಎಲ್ಲದಕ್ಕೂ ಹಿಂಗೆ ಇರಬೇಕು ಕಣೆ. ಯಾವ ಫಂಕ್ಷನ್ಗೂ ಬಿಟ್ಟಿಲ್ಲ ನನಗೆ, ಎಲ್ಲ ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ದಾರೆ. ಮಧ್ಯದಲ್ಲಿ ನಾನು ಅವಾಗ ಬರೋಕ್ಕಾಗಲಿಲ್ಲ, ಇನ್ನೊಂದು ಮಗು ಆದ ಕಾರಣದಿಂದ ಬರೋಕ್ಕಾಗಲಿಲ್ಲ. ಅವಾಗಲೂ ಅಷ್ಟೇ, ಯಾವುದೇ ಫಂಕ್ಷನ್ ಇರಲಿ ಮತ್ತು ಯಾವುದೇ ನನ್ನ ಪ್ರತಿಯೊಂದು ಕಷ್ಟದಲ್ಲೂ ಏನೇ ಇರಲಿ, ಒಂದು ಫೋನ್ ಮಾಡಿದ್ರು ಸಾಕು, ಹಿಂಗೆ ಕಣೆ, ಹ್ಞೂ ಹಂಗೆ ಮಾಡಮ್ಮ, ಹಿಂಗೆ ಮಾಡಮ್ಮ, ಪ್ರತಿ ಸರ್ತಿನೂ ಎಲ್ಲದಕ್ಕೂ ಧೈರ್ಯದಿಂದ ನನ್ನ ಜೊತೆಯಾಗಿ ಬೆನ್ನು ತಟ್ಕೊಂಡು ಇದ್ದಾರೆ. ಮುಂದೆನೂ ಹಂಗೆ ಇರಬೇಕು ಅನ್ನೋದು ನನ್ನ ಆಸೆ. ಇರ್ತಾರೆ ಕೂಡ ನನ್ನ ಜೊತೆ ಜೊತೆಯಾಗಿ, ಇವಾಗಲೂ ಇರ್ತಾರೆ, ಮುಂದೆನೂ ಇರ್ತಾರೆ. ಮತ್ತು ಇವಾಗ ಈಗಿಂದು ಈ ಸಿಚುವೇಶನು ನಾನು ಟೀಚರಾಗಿ ಮಾಡ್ತೀಯಾ ಅಂಬಿಕಾ ಬಾ ನೀನು ಅಂತ ಅವರೇ ಧೈರ್ಯ ತುಂಬಿ ನನಗೆ ಇಲ್ಲಿ ಟೀಚರ್ ಸ್ಥಾನ ಕೊಟ್ಟಿದ್ದಾರೆ. ನಾನು ಅದು ಯೋಚನೆನೂ ಕೂಡ ಮಾಡಿರಲಿಲ್ಲ ನಾನು ಇಲ್ಲಿ ಟೀಚರಾಗಿ ವರ್ಕ್ ಮಾಡ್ತೀನಿ ಅಂತ. ಅದನ್ನು ಕೂಡ ಧೈರ್ಯದಿಂದ ಹೇಳ್ಬಿಟ್ಟು ಬಾ ಅಂಬಿಕಾ ನೀನು ಮಾಡ್ತೀಯಾ ಅಂತ ನನಗೆ ಧೈರ್ಯ ತುಂಬಿದ್ರು ಮ್ಯಾಮು. ಇವತ್ತು ನಾನಿಲ್ಲಿ ಎಷ್ಟು ಖುಷಿಯಿಂದ ಟೀಚರ್ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಅದು ನಾನು ಯೋಚನೆನೇ ಮಾಡಿರಲಿಲ್ಲ ನಾನು ಮ್ಯಾಮ್ ನಂಗೆ ಟೀಚರ್ ಕೆಲಸ ಕೊಡ್ತಾರೆ ಅಂತ. ಅವರಿಗೆ ನನ್ನ ಮೇಲೆ ಅಷ್ಟು ಕಾನ್ಫಿಡೆಂಟು, ಮಾಡ್ತೀಯ ಕಣೆ ನೀನು ಮಾಡು. ನಾನು ಅಷ್ಟೇ ಹೆದರ್ಕೊತಾ ಇದ್ದೆ, ಹೆದರ್ಕೋಬೇಡ ನೀನು ಮಾಡ್ತೀಯಾ ಮಾಡ್ತೀಯಾ ಅಂತ ಧೈರ್ಯ ತುಂಬು, ಧೈರ್ಯ ತುಂಬ್ತಾ ತುಂಬ್ತಾ ಇಲ್ಲಿವರೆಗೂ ತಗೊಬಂದಿದ್ದಾರೆ ಮ್ಯಾಮ್. ಹೆಚ್ಚು ಕಮ್ಮಿ 8-9 ವರ್ಷದಿಂದ ಜೊತೆಯಾಗಿದ್ದೀನಿ.
ಮ್ಯಾಮ್, ಈಗ ಆನ್ಲೈನ್ ಕ್ಲಾಸ್ ಬಗ್ಗೆ ಅಂತ ಮಾಡ್ತಾ ಇರ್ತೀವಿ. ಆನ್ಲೈನ್ ಕ್ಲಾಸ್ ಅವರು ದಿನ ಬರ್ತೀರಾ, ನೋಡ್ತೀರಾ, ಮ್ಯಾಮ್ ಹೇಳೋದು ಕೇಳ್ತೀರಾ, ಅದರಿಂದ ಎಷ್ಟು ಶ್ರಮ ಇದೆ ಅಂತ ನಿಮಗೆ ಗೊತ್ತಿರಲ್ಲ. ಮ್ಯಾಮ್ ಕಾಣಿಸೋದು ಅಷ್ಟೇ ಗೊತ್ತಿರುತ್ತೆ ಕಣ್ರೋ ನಿಮಗೆ. ಯಾಕೆ ಮ್ಯಾಮು ಬಂದಿಲ್ಲ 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 ಅಂತಾರೆ. ಮ್ಯಾಮ್ ಬಂದಿರ್ತಾರೆ, ನಿಮ್ ಅಷ್ಟೇ ಕಾಣಿಸಲ್ಲ. ಅವ್ರು ಹೇಳೋದನ್ನ ನಿಮ್ಗೆ ಏನು ಗೊತ್ತಾ, ಆ ಟೈಮಿಗೆ ಬರಬೇಕು, ಹೇಳ್ಬೇಕು, ಹೇಳ್ತಾರೆ. ಹೇಳ್ಕೊಡಕ್ಕೇನೆ ಬಂದಿರೋದು. ಅವ್ರ ಮೈಂಡಲ್ಲಿ ಏನಿರೋದು ಗೊತ್ತಾ, ಒಂದು ತಿಂಗ್ಳಿಗೆ ಇಷ್ಟು ಹೇಳ್ಬೇಕು ಅಂದರೆ ಅವ್ರು ಹೇಳ್ದೆ ನಿಮಗೆ ಕಲಿಸ್ಲಾರ್ದೆ ಅವ್ರು ಬಿಡೋದು ಇಲ್ಲ. ಈ ಸ್ಟೂಡೆಂಟು ಅಂತ ಅಲ್ಲ, ಎಲ್ಲ ಪ್ರತಿಯೊಂದು ಸ್ಟೂಡೆಂಟುಗಳು ಚೆನ್ನಾಗಿ ಟ್ಯಾಲೆಂಟ್ ಇರೋರು ಅಂತಂತೂ ಬಿಡೋದೇ ಇಲ್ಲ ಅವರು. ಹಂಗಂತ ಅಲ್ಲ, ಬೆಳ್ದಿರೋರ್ನ ಬೆಳೆಸೋದು ದೊಡ್ಡದಲ್ಲ ಅಂತ ಅವ್ರು ಪ್ರತಿ ಸತಿ ಹೇಳ್ತಾನೆ ಇರ್ತಾರೆ. ಹೊಸ್ದಾಗಿ ಏನು ಧೈರ್ಯ ಇಲ್ಲದೆ ಇರೋರ್ನ ಬೆಳೆಸೋದು ಕಣೆ ಅಂತ ಹೇಳ್ತಾನೆ ಇರ್ತಾರೆ. ಆದರೆ
ನೀನು
ಇಲ್ಲ ಇಲ್ಲ, ಬೇಡ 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 ಬೇಡ. ಪ್ರತಿ ನೀವು ನೋಡ್ತಾ ಇರ್ತೀರಿ.
ಓಕೆ, ಇರ್ಲಿ ಬಿಡು, ಇರ್ಲಿ, ಪರವಾಗಿಲ್ಲ.
ಇರ್ಲಿ ಇರ್ಲಿ, ಒಂದು ನಿಮಿಷ. ಇಲ್ಲ ಮ್ಯಾಮ್, ಇರ್ಲಿ.
ಯಾಕೆಂದ್ರೆ ಇರ್ಲಿ, ಪರವಾಗಿಲ್ಲ.
ಏನ್ ಗೊತ್ತಾ, ನೀವು ಅಂತಿರ್ತೀರಾ ಒಂದೊಂದ್ ದಿನ ಬರ್ತಾರೆ.
ನಿನ್ ಬಗ್ಗೆ ಹೇಳ್ಕಂದ, ನಿನ್ ಬಗ್ಗೆ ಹೇಳ್ಕೋ.
ನನ್ ಬಗ್ಗೆ ನಾನು ಹೇಳೋದು ಏನೂ ಇಲ್ಲ ಮ್ಯಾಮ್, ಇಲ್ಲ ಇಲ್ಲ.
ಓಕೆ,
ನನ್ಗೇನ್ ಗೊತ್ತ, ಪ್ರತಿದಿನ ನಾನ್ ನೋಡ್ತಾ ಇರ್ತೀನಲ್ವಾ, ನಿಮ್ಗೆ 3:30 ಆಗಿರುತ್ತೆ, ಕ್ಲಾಸ್ ಮಾಡ್ತಾನೆ ಇರ್ತಾರೆ, ಅವ್ರು ಊಟನೂ ಕೂಡ ಮಾಡಿರಲ್ಲ, 4 ಗಂಟೆ ಆಗ್ತಾ ಇರುತ್ತೆ. ಒಂದೊಂದ್ ದಿವಸ ನೀವು ಬರೋದೇ ಇಲ್ಲ ಬಿಡಿ, ಇವತ್ತೇನು ಇವತ್ತೊಂದಿನ ಹೋದ್ರೆ ಆಯ್ತಲ್ಲಪ್ಪ ಬಿಡಿ, ಕ್ಲಾಸ್ಗೆ ಬಿಟ್ರೆ ಆಯ್ತಲ್ಲ ಅಂತೀರಾ. ಆ ಒಂದಿನ ಕ್ಲಾಸ್ ಇಂಪಾರ್ಟೆಂಟ್ ಇರುತ್ತಲ್ವಾ, ಇರುತ್ತೆ, ಸಮಸ್ಯೆ ಎಲ್ರಿಗೂ ಇರುತ್ತೆ. ಮ್ಯಾಮ್ಗೆ ಹೇಳ್ತಾ ಇರ್ತೀರಾ, ಕೇಳ್ತಾನೆ ಇರ್ತಾರೆ ಅಲ್ವಾ. ಕ್ಲಾಸು ತುಂಬ ಇಂಟ್ರೆಸ್ಟ್ ಕೊಟ್ಟು ಕಲಿತಾ ಇರ್ತೀರಾ ಅಂದಮೇಲೆ ಮ್ಯಾಮು ಅಷ್ಟೇ. ಯಾಕೆ ಆನ್ಲೈನ್ ಅವರು ಅಂದ್ರೆ ಅವ್ರು ಜಾಸ್ತಿ ಹೊತ್ತು ಯಾಕೆ ಕೊಡ್ತಾರೆ ಅಂದ್ರೆ ಅದಕ್ಕೇನೆ ಕೊಡೋದು.
ನಿನ್ ಬಗ್ಗೆ ಹೇಳು, ನಿನ್ ಬಗ್ಗೆ ಹೇಳು.
ನನ್ನ ಬಗ್ಗೆ ಏನಿಲ್ಲ ಮ್ಯಾಮ್ ಹೇಳಕ್ಕೆ, ನಾನು ಚೆನ್ನಾಗಿದ್ದೀನಿ, ಖುಷಿಯಾಗಿ ಕಲ್ತಿದ್ದೀನಿ. ಇವತ್ತು ನೋಡಿ ನಾನು ಎಷ್ಟು ಖುಷಿಯಾಗಿ ಟೀಚರ್ ಕೆಲಸ ಮಾಡ್ತಿದ್ದೀನಿ, ಅದಕ್ಕೆ ನೀವೇ ಕಾರಣ ಅಲ್ವಾ. ಮತ್ತೆ ಖುಷಿಯಾಗಿದ್ದೀನಿ ನಾನು, ಮತ್ತೆ
ಹಂಗಲ್ಲ.
ತುಂಬ ಖುಷಿ ಇದೆ ನನಗೆ. ಹೇಳ್ತಿರೋ ಇಲ್ಲಿ ಕೆಲಸ ಮಾಡ್ತಿರೋದಂದ್ರೆ ನಂಗೆ ತುಂಬ ಖುಷಿ ಇದೆ.
ಓಕೆ ಓಕೆ, ಧೈರ್ಯ ಇದೆ.
ಧೈರ್ಯ. ಇವತ್ತು ನಾನು ಇಷ್ಟು ಮಾತಾಡ್ತೀನಿ ಅಂದ್ರೆ ಅದು ತಪ್ಪು ಆಗಲಾರ್ದು, 200% ನೀವೇ ಕಾರಣ. ಇವತ್ತು ನಾನು
ಸ್ಟಾರ್ಟಿಂಗ್ ಹೆಂಗ್ ವಾಯ್ಸ್ ಬಂದ್ರು? ಸ್ಟಾರ್ಟಿಂಗ್ ಹೆಂಗ್ ವಾಯ್ಸ್ ಬಂತು?
ಪ್ರತಿ ಸತಿ ಅಷ್ಟೇ, ಕಷ್ಟ ಸುಖ ಪ್ರತಿ ಸತಿನೂ ಅವ್ರು ನನ್ನ ಜೊತೆ ಧೈರ್ಯವಾಗಿದ್ದಾರೆ. ಇವತ್ತುವರೆಗೂ ನಾನು ಅವ್ರ ಕೈ ಹಿಡ್ಕೊಂಡೇ ಇರ್ತೀನಿ, ಮಾತಾಡ್ಬೇಕಾದ್ರೂ ಅಷ್ಟೇನು. ಎನರ್ಜಿ ಬೂಸ್ಟ್ ಇಲ್ಲಿರೋದು.
ಖಂಡಿತ ಇವ್ರ ಮಗಳ ಬಗ್ಗೆ ಹೇಳಲೇಬೇಕು. ಇವಳು ಹೇಳಿದ್ಲಲ್ಲ ಲೇಟ್ ಆಗುತ್ತೆ ಮೇಡಮ್ ಊಟ ಮಾಡೋದು ಅಂತ. ನಂಗೆ ಅರ್ಧಕ್ಕೆ ಬಿಟ್ಟು ಬಂದು ನಂಗೆ ಅಭ್ಯಾಸ ಆಗಿಲ್ಲ. ಈಗೇನೋ ಹೇಳ್ಕೊಡ್ತಾ ಇರ್ತೀನಿ, ಹೌದು ಟೈಮ್ ಆಗಿರುತ್ತೆ, ಅದು ಬಿಟ್ಟು ಬಂದ್ಬಿಟ್ಟು ಹೇಳ್ಕೊಡ್ತೀನಿ, ಊಟ ಮಾಡಲ್ಲ.
ಮಾಡಲ್ಲ ಮಾಡಲ್ಲ.
ಎಲ್ಲ ಕಾಯ್ಕೊಂಡು ಹಿಂಗೇ ನೋಡ್ತಾರೆ. ನನಗೆ ಅನ್ಸುತ್ತೆ, ನನಗೆ ಅಭ್ಯಾಸ ಆಗಿದೆ ಊಟ ಮಾಡೋ. ಕುಮಾರಿ ಆಗಿರ್ಬೋದು, ವೀಣಾ ಆಗಿರ್ಬೋದು, ಅಂಬಿಕಾ, ಮೂರು ಜನನು ಅಷ್ಟೇ ಬಾಕ್ಸ್ ಅಲ್ಲೇ ಇಟ್ಕೊಂಡು ಬಂದು ಪರವಾಗಿಲ್ಲ ಮಾಡಿ ಬನ್ನಿ ಮ್ಯಾಮ್ ಅಂತ. ನಾನು ಎಷ್ಟು ಲೇಟ್ ಆದ್ರೂ ಊಟಕ್ಕೆ ಕಾಯ್ಕೊಂಡಿದ್ದು ಊಟ ಮಾಡ್ತಾರೆ. ಅದಕ್ಕೆ ನೀವು
ಇಲ್ಲ ಮ್ಯಾಮ್.
ಅದೇ ಊಟ ಮಾಡ್ಸೋದಲ್ಲ, ಒಂದೊಂದ್ಸಲ ನೀವು ಕ್ಲಾಸ್ ಮಾಡ್ತಿದ್ರೆ ತುತ್ತು ತಂದು ತಿನ್ನಿಸ್ತಾರೆ ಗೊತ್ತಾ? ನೀವು ಕ್ಲಾಸ್ ಮಾಡ್ತಾರೆ, ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಸುಮ್ಮನೆ ಮ್ಯಾಮ್, ನಿಮ್ಗೆ ಗೊತ್ತಾಗಲ್ಲ, ನೀವು ಸುಮ್ಮನೆ ಯಾಕೆ ಬರುತ್ತೆ ಅಂತ ಕ್ಯಾಮ್ರಾ ಆಫ್ ಮಾಡಿರ್ತಾರೆ. ಮೇಡಮ್ ನೀವು ಕಾಣಿಸ್ತಿಲ್ಲ ಅಂತೀರಾ, ಆ ಟೈಮಲ್ಲಿ ಇವ್ರು ನನಗೆ ಊಟ ಮಾಡಿಸ್ತಿರ್ತಾರೆ, ತುತ್ತು ತಿನ್ನಿಸ್ತಾ ಇರ್ತಾರೆ. ಇವ್ರಿಗೂ ನಾನು ಚಪ್ಪಾಳೆ ಹೊಡಿಲೇಬೇಕು, ಜೋರಾದ ಚಪ್ಪಾಳೆ. ಬರೀ ನನ್ನ ಬಗ್ಗೆ ಹೇಳ್ದಲ್ಲ, ನಿಮ್ಮ ಬಗ್ಗೆನೂ ಅಷ್ಟೇ ಶ್ರಮ ಇದೆ. ಯಾಕೆಂದ್ರೆ ನಾನು ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದೀನಿ ಅಂತಂದ್ರೆ ನೀವು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿರ್ತೀರಾ ಅಂತ ಗೊತ್ತಾ? ಅದು ನಿಮಗಳು ಗೊತ್ತಿರಲ್ಲ.
ಮ್ಯಾಮ್, ನೀವು ಕೊಡ್ತಿರೋ ಪ್ರೀತಿ ಅಲ್ವಾ, ನಮಗೂ ಅದೇ ಬರುತ್ತೆ.
ಅದೇ ನಾನು ನಾವು ಅದನ್ನೇ ಹೇಳೋದು, ನಾನು ಪ್ರತಿಯೊಬ್ಬರಿಗೂ ಅಷ್ಟೇನೆ, ಪ್ರೀತಿಸೋದು ಕಲೀರೋ, ನಗ್ನಗ್ತಾ ಎಲ್ಲರನ್ನೂ ಪ್ರೀತಿಸಿ. ನಿಮ್ಮ ಸುತ್ತಮುತ್ತ ಇರೋದೆಲ್ಲ ಅದೇ ಥರ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡಿ, ನೀವು ಅದು ಏನಾದ್ರು ಎಲ್ಲರೂ ಬೇರೆಯವರಲ್ಲ, ಎಲ್ಲರೂ ಹಂಗೆ ಇರಬೇಕು ಅನ್ನೋದು ನನ್ನ ಆಸೆ. ಈಗ ಸುಮ್ಮನೆ ನೀವು ಒಬ್ರನ್ನ ದ್ವೇಷ ಮಾಡ್ತಾ ಕುತ್ಕೊಳ್ಳೋದು, ಮತ್ತೆ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಕುತ್ಕೊಳ್ಳೋದು, ಅದು ಅಂಥವರೇ ಸುತ್ತಮುತ್ತ ಸೇರ್ಕೊಂತಾರೆ. ಈಗ ನನ್ನ ಸ್ಟೂಡೆಂಟ್ಸ್ಗಳು ಆಲ್ಮೋಸ್ಟ್ 75% ನಾನು ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಯಾಕೆ ಹೇಳಿ, ನಾವು ಹೆಂಗಿರ್ತೀವೋ ನಮ್ಮ ಸುತ್ತಮುತ್ತನೂ ಹಂಗೆ ಇರ್ತದೆ. ನಮ್ಮ ಗಂಡ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಸ್ಟೂಡೆಂಟ್ಗಳು ಅಷ್ಟೇನೆ, ನಮ್ಮ ಟೀಚರ್ಸು ಅಷ್ಟೇ, ನಮ್ಮ ಸುತ್ತಮುತ್ತ ನೀವುಗಳು ಅಷ್ಟೇನೆ, ಎಲ್ರೂ ಅಂಥವರೇ ಸಿಕ್ಕಿರೋದು. ನಾನು ನೋಡಿದ ತಕ್ಷಣ ಸ್ಮೈಲ್ ಬಂದ್ಬಿಡುತ್ತೆ ನಿಮಗೆ. ಯಾಕೆ ಬರುತ್ತೆ? ಯಾಕೆ ಬರುತ್ತೆ?
ಆ ನಗುವಲ್ಲಿ ತುಂಬಾ ಪಾಸಿಟಿವ್ನೆಸ್ ಜಾಸ್ತಿ ಇದೆ ಮ್ಯಾಮ್.
ನೋಡಲ್ಲ, ಹಾರ್ಟ್ ಎಲ್ಲ ಬಂದೋಯ್ತು, ಇಟ್ಕೊಂಡೆ. ಅದಕ್ಕೆ ನಾವು ನಗ್ನಗ್ತಾ ಇತ್ತು ಅಂತಂದ್ರೆ ನಮ್ಮ ಸುತ್ತಮುತ್ತ ಎಲ್ಲರೂ ಹಾಗೆ ಸೇರ್ಕೊಂಡಿದ್ದಾರೆ. ನೀನು ಇಲ್ಲಿ ಬಂದು ಖುಷಿ ಆಯ್ತು. ಇನ್ನು ಮುಂದಕ್ಕೆ ಜೊತೆ ಜೊತೆ ಸಂಸ್ಥೆ ಬೆಳೆಸೋಕೆ ನೀನು ಕೂಡ ಕಾರಣವಾಗಿರ್ತೀಯ.
ಹೌದು ಮ್ಯಾಮ್, ಜೊತೆ ಜೊತೆಯಾಗಿ ಎಲ್ಲಾರು ಜೊತೆಯಾಗಿ ಮಾಡೋಣ.
Very good. Okay, ಖುಷಿ ಆಯ್ತು, ಧನ್ಯವಾದಗಳು ಹೇಳ್ಬಿಡು.
ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು. ಹಾ ನೋಡಿ, ಇನ್ನೂ ಇದೆ.
ಇನ್ನೂ ಇದೆ.
ಪಾಪ ಅವ್ರು ಊಟ ಮಾಡ್ತಾ ಕಾಯ್ತಿರ್ತಾರೆ ಅಲ್ವೇನ್ರ?
ಇವತ್ತೊಂದಿನ ಕಾಯಿರಿ, ನಾವು ದಿನ ಕಾಯಲ್ವಾ?
ಹೌದು, ದಿನ ಮೂರುವರೆವರೆಗೂ ನಾವು ಕಾಯಲ್ವಾ? ಇವತ್ತು ಕಾಯಿರಿ, ನಮ್ಮ ಮಾತು ಕೇಳಿ.
ನೀವು ಚೆನ್ನಾಗಿ ಕಲೀಲಿ ಅಂತ ನಮ್ಮ ಮ್ಯಾಮ್ನ ಬಿಟ್ಟಿರ್ತೀವಿ ತಾನೇ, ಮತ್ತೆ ಬಿಟ್ಟಿರ್ತೀವಿ ತಾನೇ ನಾವು ದಿನ, ನೀವು ಚೆನ್ನಾಗಿ ಕ್ಲಾಸ್ ಕಲೀಲಿ ಅಂತ.
ಅಲ್ಲಿದೆ ಕ್ಯಾಮ್ರಾ. ಏನ
ಎಲ್ಲರೂ ಅಷ್ಟೇ ಚೆನ್ನಾಗಿ ಕ್ಲಾಸ್ ಕಲೀರಿ, ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇವತ್ತು ನಮಗಂತೂ ಖುಷಿ ಇದೆ, ಇವತ್ತು ನಾವು ಇಲ್ಲಿ ಟೀಚರ್ ಸ್ಥಾನದಲ್ಲಿ ಕೂತಿದ್ದೀವಿ ಅಂದರೆ ಅದಕ್ಕೆ ಮ್ಯಾಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಮತ್ತು ಫುಲ್ ಫ್ಯಾಮಿಲಿ ಫುಲ್ ಸಪೋರ್ಟಿವ್ ಆಗಿರ್ತಾರೆ ಮ್ಯಾಮ್ಗೆ. ಅವರಿಗೂ ಸರ್ಗೂ ಅಷ್ಟೇ ಆಗಲಿ, ಮತ್ತು ಇನ್ನೊಬ್ರು ಸರ್ಗೂ ಅಷ್ಟೇ ಆಗಲಿ, ಎಷ್ಟು thanks ಹೇಳಿದ್ರು ಕಮ್ಮಿನೇ. ನೀವು ಅಷ್ಟೇ ಖುಷಿಯಿಂದ ಕಲೀರಿ ಎಲ್ಲರೂ. ಮ್ಯಾಮ್ ಹೇಳ್ದಂಗೆ ಎಲ್ಲರೂ ಒಂದೊಂದು ಮೀನ್ಸ್ ಅಂಗಡಿ,
ಚೆಕ್ ಶಾಪು
ಹಾಂ, ಒಂದೊಂದು ಶಾಪ್ಗಳು ಹಾಕ್ಕೊಳ್ಳಿ ನೀವು ನಿಮ್ಮ ನಿಮ್ಮ ಊರಲ್ಲಿ. ಚೆನ್ನಾಗಿ ಹೊಲ್ದು ಬಿಟ್ಟು ಚೆನ್ನಾಗಿ ಕಲ್ತ್ಕೊಳ್ಳಿ,
ಸಕ್ಸಸ್ ಆಗಿ.
ಸಕ್ಸಸ್ ಆಗಿ.
ಗುಡ್. ಇದು ಓಕೆ, ಖುಷಿ ಆಗುತ್ತೆ ಕಂದ. ಲವ್ you. ಒಂದು ಫೋಟೋ.
Okay, next.
Okay, bye, thank you ಎಲ್ರಿಗೂ.
ಹೇಳಿ ಹೇಳಿ, ನಾವು ಲಾಸ್ಟಿಗೆ ಬರ್ತೀವಿ ಅಂತ. ಓಕೆ, ಕೂತ್ಕೊಳ್ಳಿ. ಓಕೆ, ಇವರಿಬ್ರು ಅನಿಸಿಕೆ ಕೇಳಿಸ್ಕೊಂಡ್ರಲ್ವಾ, ನಿಮ್ಗೆ ಅನ್ನಿಸ್ತು? ಅದ್ರ ಜೊತೆಗೆ ಇವರಿಬ್ರು, ಅದ್ರ ಜೊತೆಗೆ ಇನ್ನು ಉಮಾ ಟೀಚರ್ ಇದ್ದಾರೆ, ಅವ್ರ ಕುಚ್ಚು ಟೀಚರು. ಸೊ ಅವ್ರು ಮೂರು ಜನ ಏನು ಹೇಳಿದ್ದಾರೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, ಹಾಗಾಗಿ ಇದನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. ಇನ್ನೊಂದು ದಿನ ಖಂಡಿತವಾಗ್ಲೂ ಅವ್ರು ಮೂರು ಜನ ಕೂರಿಸ್ಕೊಂಡು ನಿಮ್ಗೂ ಅದ್ರ ಜೊತೆಗೆ ಆನ್ಲೈನು ಆಫ್ಲೈನು ಎಲ್ಲರನ್ನೂ ಸೇರಿಸ್ಕೊಂಡು ಅವ್ರ ಮೂರು ಜನ ಅನಿಸಿಕೆನ ಹೇಳ್ತಾ ಹೋಗ್ತೀವಿ. ಯಾಕಂದರೆ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಅವ್ರನ್ನ ಕಳಿಸ್ಕೊಳ್ಳೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ. ಓಕೆ ಓಕೆ, ನೋಡಿದ್ರಲ್ವಾ ನಮ್ಮ ಟೀಚರ್ಸ್ಗಳು ಅವ್ರು ಹೇಗೆ ಸ್ಟೂಡೆಂಟ್ ಆಗಿ ಬಂದರು, ಅದ್ರ ಜೊತೆಗೆ ಅವ್ರು ಹೇಗೆ ಟೀಚರ್ ಆದ್ರು ಅನ್ನೋದು ಅವ್ರ ಅನಿಸಿಕೆ ಹಂಚ್ಕೊಂಡಿದ್ದಾರೆ. ಇನ್ನೊಬ್ರು ಮಿಸ್ ಆಗಿದ್ರು, ಅವ್ರು ನಾಳೆ ನಾಡಿದ್ರಲ್ಲಿ ಯಾವ್ದಾದ್ರು ಬೇರೆ ವಿಡಿಯೋದಲ್ಲಿ ಸಪ್ರೇಟ್ ಆಗಿ ಅವ್ರದ್ದು ಹಾಕೋಣ, ಓಕೆನಾ? ಇದೆಲ್ಲ ಹೇಗೆ ಕಲ್ತ್ಕೊಂಡ್ರು? ಹೌದು, ಎಲ್ರಿಗೂ ಕಲಿಯೋದು ಆಸಕ್ತಿ ಇರುತ್ತೆ, ಕಲಿತೀರ. ಕಲ್ತಾದ್ಮೇಲೆ ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಅದನ್ನ ನಾವು ಗುರುತಿಸ್ಬಿಟ್ಟು ನಾವೇ ಅವ್ರಿಗೆ ದಾರಿದೀಪವಾಗಿ ನಿಲ್ಬೇಕು. ಹಾಗಾಗಿ ನಮ್ಮ ಸಂಸ್ಥೆ ತುಂಬಾ ದಿನಗಳಿಂದ ಈ ಕೆಲಸಗಳನ್ನ ಮಾಡ್ತಾ ಇದೀವಿ. ಅದರಲ್ಲಿ ಇವ್ರು ಇಷ್ಟು ಜನ ಇನ್ನೂ ತುಂಬಾ ಎತ್ತರಕ್ಕೆ ಬೆಳೆಸ್ಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಬೆಳೆಸ್ತೀನಿ ಕೂಡ, ಖಂಡಿತವಾಗ್ಲೂ ಬೆಳೆಸ್ತೀನಿ. ಆಮೇಲೆ ಮುಂದೆ ಮುಂದೆ ನೀವೇ ನೋಡ್ತಾ ಹೋಗ್ರು ಅಂತೆ. ಓಕೆ, ಈಗ ಈ ವಿಡಿಯೋ ಇಷ್ಟ ಆಗಿದೆ ಏನ್ ಮಾಡಬೇಕು? ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.